ಇದೇ ಬರುವ ಇಪ್ಪತ್ತಾರನೇ ಅಕ್ಟೋಬರ್ ರವಿವಾರದಂದು ಸಿಂಧೂರ ರಕ್ಷಕರನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ನಮ್ಮ ಸೈನಿಕರಿಗೆ ಒಂದು ಗೌರವ ನಮನ ಸಲ್ಲಿಸುವಂಥ ಸಲ್ಲಿಸುವಂಥ ಒಂದು ಈ ಒಂದು ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದರಲ್ಲಿ ಎಲ್ಲ ನಮ್ಮ ಜಿಲ್ಲೆಯ ಎಲ್ಲ ರೋಟರಿಯನ್ಸ್, ವಿಶೇಷವಾಗಿ ನಮ್ಮ ಬೀದರ್ ಜಿಲ್ಲೆಯ ಎಲ್ಲ ರೋಟರಿಯನ್ಸ್, ರೋಟರಿ ಕ್ಲಬ್ನ ಎಲ್ಲ ಸದಸ್ಯರುಗಳು ಹಾಗೂ ನಮ್ಮ ಗ್ಲೋಬಲ್ ಸೈನಿಕ ಅಕಾಡೆಮಿ ವತಿಯಿಂದ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಾಗಿದೆ. ಇದರಲ್ಲಿ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಭಾಗಿಯಾಗಿ ಈ ಒಂದು ಸೈನಿಕರ ಒಂದು ಸೇವೆಗೆ ನಾವೆಲ್ಲ ಒಂದು ನಮನವನ್ನು ಕೊಡೋಣ, ಅವರ ಒಂದು ದೇಶಭಕ್ತಿಗೆ ನಾವೆಲ್ಲ ಒಂದು ಗೌರವವನ್ನು ಸಲ್ಲಿಸೋಣ. ಈ ನಿಟ್ಟಿನಲ್ಲಿ ಹೆಚ್ಚಿನ ಜನರು ಇದರಲ್ಲಿ ಭಾಗಿಯಾಗಬೇಕು. ಆ ಈಗಾಗಲೇ ರಿಜಿಸ್ಟ್ರೇಷನ್ ಚಾಲೂ ಆಗಿದೆ. ಇಲ್ಲ I M ಎಲ್ಲಿ ಕೂಡ ಮತ್ತು ನಮ್ಮ ಗ್ಲೋಬಲ್ ಸೈನಿಕ್ ಸೆಂಟರ್ ನಮ್ಮ ಸ್ಕೂಲಲ್ಲಿ ಶಿವನಗರಲ್ಲಿ, ಕುಂಬಾರವಾಡ ಕ್ರಾಸ್, ಕುಂಬಾರವಾಡ ಸೆಂಟ್ರಲ್ಲಿ ಎಲ್ಲ ಕಡೆ ಮತ್ತು ಗ್ಲೋಬಲ್ ಸೈನಿಕ್ ಇದರಲ್ಲಿ ಕೂಡ ರಿಜಿಸ್ಟ್ರೇಷನ್ ಆಗ್ತಾ ಇದ್ದಾವೆ. ತಾವೆಲ್ಲ ಬಂದು ರಿಜಿಸ್ಟ್ರೇಷನ್ ಮಾಡಿ, ಯಾರು ಮಾಡಿಲ್ಲ ಅವರು ರಿಜಿಸ್ಟ್ರೇಷನ್ ಸ್ಪಾಟ್ ರಿಜಿಸ್ಟ್ರೇಷನ್ ಮಾಡಿ ಈ ಒಂದು ಇದರಲ್ಲಿ ಒಂದು ಓಟದಲ್ಲಿ ಭಾಗಿಯಾಗಬೇಕಂತ ನಾನು ಎಲ್ಲರಿಗೂ ಕೇಳ್ಕೊತೀನಿ. ಧನ್ಯವಾದ.
Uttar Karnataka News, ಇದು ಕನ್ನಡದ ಉಸಿರು.